ಆವಾಗ ಸಿದ್ದರಾಮಯ್ಯನವರು ಗವರ್ನರು ಅವ್ರನ್ನ ತನಿಖೆಗೆ ಆದೇಶ ಮಾಡಿದ್ರು. ಅದಾದಮೇಲೆ ಹೈಕೋರ್ಟ್ಗೆ ಹೋದರು ಸಿದ್ದರಾಮಯ್ಯನವರು. ಹೈಕೋರ್ಟ್ನಲ್ಲಿ ಯಾವಾಗ ತನಿಖೆ ಆಗಬೇಕು ಅಂತ ಆದೇಶ ಆಯಿತು. ಅದಾದಮೇಲೆ ರಾಜಕೀಯದ ಬದಲಾವಣೆಗಳು ಪ್ರಾರಂಭ ಆಯಿತು, ನಾಯಕತ್ವದ ಬದಲಾವಣೆಗಳು. ಯಾವಾಗ ಸೈಟ್ ಕೂಡ ವಾಪಸ್ ಕೊಟ್ಟರು ಸಿದ್ದರಾಮಯ್ಯನವರು, ಇನ್ನೂ ಕನ್ಫರ್ಮ್ ಆಯಿತು ಸಿದ್ದರಾಮಯ್ಯನವರು ಇದರಲ್ಲಿ ಖಂಡಿತ ಸಿಗಾಕೊಳ್ತಾರೆ, ಮತ್ತೆ ಪ್ರಾಸಿಕ್ಯೂಷನ್ ಆಗುತ್ತೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅದರಿಂದ ಕಾಂಗ್ರೆಸ್ನಲ್ಲಿ ಗರಿಗೆದರುತ್ತೆ ನಾಯಕತ್ವ ಬದಲಾವಣೆ ಅನ್ನೋದು. ಮೇಲೆ ಹೈಕಮಾಂಡಿಂದ ಎಲ್ಲೋ ಒಂದು ಸಂದೇಶ ಬಂದಿರೋದಕ್ಕೆ ಜಾರಕಿಹೊಳಿಯವರು, ಸತೀಶ್ ಜಾರಕಿಹೊಳಿಯವರು, ಪರಮೇಶ್ ಸಾಹೇಬರು ಎಲ್ಲರೂ ಕೂಡ ಭೇಟಿ ಆಗಿರೋದು. ಅದಾದಮೇಲೆ ಡಿ.ಕೆ. ಶಿವಕುಮಾರ್ ಅವರು ಭೇಟಿ ಆಗಿರೋದು. ಎಲ್ಲರೂ ಕೂಡ ಯಾರು ಹಳೆ ಕಾಂಗ್ರೆಸ್ಸರಿದ್ದರು ಮತ್ತು ಕೆಪಿಸಿಸಿ ಅಧ್ಯಕ್ಷರಿದ್ದರು. ಕೆಪಿಸಿಸಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದಂಥ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಡಿ.ಕೆ. ಶಿವಕುಮಾರ್ ಇರ್ಬೋದು, ಮತ್ತು ಸತೀಶ್ ಜಾರಕಿಹೊಳಿ ಆ್ಯಕ್ಟಿಂಗ್ ಪ್ರೆಸಿಡೆಂಟ್, ಇವರೆಲ್ಲರೂ ಸೇರಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಾರೆ ಅಂದರೆ ಎಲ್ಲವೂ ಸರಿಗಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.
ಹಿಂದೆ ಈಗ ಹಲವಾರು ಬಾರಿ ಭೇಟಿಯಾಗಿದ್ರು, ಆಗ ಊಟಕ್ಕೆ ಸೇರಿದ್ವಿ, ಈ ನೆಪಗಳು ಮಾತ್ರ.
ಇಲ್ಲ. ಅಲ್ಲ, ಇದು ಯಾವಾಗಲೂ ಯಾರನ್ನು ಭೇಟಿ ಆಗಲ್ಲ. ವೆರಿ ಪೊಲಿಟಿಕಲ್ ಫ್ಲಕ್ಚುಯೇಷನ್ ಇದ್ದಾಗ ಇವೆಲ್ಲವೂ ಮೀಟಿಂಗ್ಗಳಾಗೋದು. ಮತ್ತು ಎಲ್ಲೋ ಒಂದು ಕಡೆ ಕ್ಲೂ ಸಿಕ್ಕಿದಾಗ, ನಾಯಕತ್ವ ಬದಲಾವಣೆ ಅಂತ ಒಂದು ಕ್ಲೂ ಸಿಕ್ಕಿದಾಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾಗುತ್ತೆ ಮೂಡ ಹಗರಣದಲ್ಲಿ ಅಂತೇಳಿ ಎಲ್ಲರಿಗೂ ಕಟು ಸತ್ಯ ಕಾಂಗ್ರೆಸ್ನವ್ರಿಗೆ ಗೊತ್ತಾಗಿದೆ. ಅಂದರೆ ಇನ್ನೊಂದು ತಿಂಗಳಲ್ಲಿ ತನಿಖೆ ಮುಗಿಯುತ್ತೆ. ತನಿಖೆ ಮುಗಿದ ತಕ್ಷಣ ಸಿದ್ದರಾಮಯ್ಯನವ್ರನ್ನ ಪ್ರಾಸಿಕ್ಯೂಷನ್ಗೆ 100% ಲೋಕಾಯುಕ್ತದವರು ಮಾಡ್ತಾರೆ, ಇಡಿಯವರು ಮಾಡ್ತಾರೆ. ಇದು ಬರೀ ಇಡಿಯವರಲ್ಲ, ಲೋಕಾಯುಕ್ತದವರು ಮಾಡ್ತಾರೆ. ಅದರಿಂದ ಇದು ಫ್ಲಕ್ಚುಯೇಷನ್ ಸ್ಟಾರ್ಟ್ ಆಗಿದೆ. ಕಾಂಗ್ರೆಸ್ನಲ್ಲಿ ಯಾರು ನಾಯಕರಾಗಬೇಕು, ಯಾರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಎಲ್ಲರೂ ಕೂಡ ಟವಲ್ ಹಾಕಿದ್ದಾರೆ ಅಂತ ನಾನು ಒಂದು ವಾರದ ಹಿಂದೆನೇ ಹೇಳಿದ್ದೆ.
ಮೈಸೂರಿನ ಸಂಪ್ರದಾಯಕ್ಕೆ ಹೆಸರುವಾಸಿಯಾದ ನಿಮ್ಮ ಅಚ್ಚುಮೆಚ್ಚಿನ ಆದಿ ಮಸಾಲ ಜೊತೆ chicken biryani, mutton biryani, chicken masala, chicken ಕಬಾಬ್ನಂತಹ ಯಾವುದೇ ಅಡುಗೆ ತಯಾರಿಸಿದರೂ ನೆನಪುಗಳು ತಾಜಾ ಆಗತ್ತೆ. ಆದಿ ಮಸಾಲ ಇಂದೇ ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ಕೇಳಿ ಪಡೆಯಿರಿ.